ಇದು ಖಾಲಿ ಟ್ರೈಲರ್ ಮಾರ್ರೆ, ಪೂರ್ತಿ ಕತೆ ಕೇಳಿದ್ರೆ ಭಯಂಕರ ಉಂಟು.
ಹಾಯ್ ಫ್ರೆಂಡ್ಸ್, ಯತಿ ಸ್ಟುಡಿಯೋಗೆ ತಮಗೆಲ್ಲ ಪ್ರೀತಿಯ
ಸ್ವಾಗತಂ ಸುಸ್ವಾಗತ.
ಈ ವಿಡಿಯೋದಲ್ಲಿ ಉಂಟಲ್ವಾ ಒಂದು ವಿಶೇಷವಾದ ಕಾಯಿಯ ಪರಿಚಯ ಮಾಡಿಕೊಳ್ಳಿ. ನೀವು ಮಾತ್ರ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಬನ್ನಿ, ಈ ವಿಡಿಯೋನ ನೋಡ್ಕೊಂಡು ಬರೋಣ. ಎಂತ ಗೊತ್ತುಂಟ ಮಾರ್ರೆ, ನಮ್ಮ ತೋಟದಲ್ಲಿ ಒಂದಷ್ಟು ಎಡ್ಡೆ ಮುಂಚೆಯ ದಹಿ ಉಂಟು.
ಎಡ್ಡೆ ಮುಂಚೆ ಅಲ್ಲ ಮಾರಾಯ, ಅದು ಕಾಳು ಮೆಣಸು.
ಹಾ, ಕಾಳು ಮೆಣಸಿನ ಗಿಡಗಳುಂಟು. ಅವುಗಳು ಹೂ ಬಿಟ್ಟು ಕಾಯಿಯಾಗಿ ಇವಾಗ ಆ ಗೊಂಚಲುಗಳು ಕೊಯ್ಯುವ ಹಂತಕ್ಕೆ ಬಂದಿದೆ. ಸೊ ನಾವಿವತ್ತು ಅದನ್ನು ಕೊಯ್ಲಿಕ್ಕೆ ಹೋಗುವ. ಶುರುವಿಗೆ ಆ ಕಾಳುಮೆಣಸಿನ ಕಾಯಿಗಳು ಹಣ್ಣಾಗಿದೆ ಇಲ್ವಾ ಅಂತ ಪರೀಕ್ಷೆ ಮಾಡಬೇಕು. ಅದು ಪರೀಕ್ಷೆ ಮಾಡುವುದು ಹೇಗೆ ಗೊತ್ತುಂಟಾ? ಕಾಳುಮೆಣಸಿನ ಒಂದು ಕಾಯಿಯನ್ನು ಹೀಗೆ ತೆಗೆದು ಕೈಯಲ್ಲಿ ಒತ್ತಿ ಹಿಡಿಬೇಕು. ಹಣ್ಣಾಗದೆ ಇದ್ರೆ ಒಡೆದು ಹೋಗುತ್ತೆ, ಹಣ್ಣಾಗಿದ್ರೆ ಹೀಗೆ ಗಟ್ಟಿ ಇರುತ್ತದೆ. ಇಷ್ಟೇ, ಮತ್ತೆಂತ ದೊಡ್ಡ ಕೆಲಸ ಇಲ್ಲ ಇದರಲ್ಲಿ. ಸರಿಯಾಗಿ ಹಣ್ಣಾಗದೆ ಇದ್ರೆ ಉಂಟಲ್ವಾ, ತೂಕ ಕಡಿಮೆ ಬರ್ತದೆ, ಮತ್ತೆ ನಮಗೆ ಲಾಸ್ ಆಗುವ ಚಾನ್ಸಸ್ ಕೂಡ ಹೆಚ್ಚಿರ್ತದೆ. ಜನವರಿಯ ನಂತರ ಕೊಯ್ಯುವುದು ಉತ್ತಮ. ನಂತರ ನಾವು ಈ ರೀತಿಯಾದ ಗೋಣಿಯನ್ನು ರೆಡಿ ಮಾಡಬೇಕು.
ಏ, ಅದು ಗೋಣಿ ಅಲ್ಲವ, ಚೀಲ.
ಹಾ, ಚೀಲವನ್ನು ನಾವು ರೆಡಿ ಮಾಡಬೇಕು. ತದನಂತರ ನಾವು ಈ ತರಹದ ಮರಹತ್ತುವ ಸಾಧನವನ್ನ ಕಾಳುಮೆಣಸು ಇರುವಂತ ಗಿಡಕ್ಕೆ ಈ ರೀತಿಯಾಗಿ ಜೋಡಿಸಬೇಕು. ತುಳುವಿನಲ್ಲಿ ಇದಕ್ಕೆ ಕೆರ್ಪ್ ಅಂತ ಹೇಳ್ತಾರೆ. ಈಗ ಎಲ್ಲ ಸರಿಯಾಗಿ ಜೋಡಿಸಿ ಆಯ್ತು. ಕಾಳುಮೆಣಸನ್ನು ಕೊಯ್ಲಿಕ್ಕೆ ಶುರು ಮಾಡುವ. ಹೀಗೆ ಕೊಯ್ಯುತ್ತಾ ಇರುವಾಗ ಒಂದು ವಿಶೇಷವಾದ ಗೊಂಚಲು ನಮ್ಮ ಕಣ್ಣಿಗೆ ಬಿತ್ತು. ಅದನ್ನು ನಿಮಗೆ ಕೂಡ ತೋರಿಸ್ತೇವೆ ನೋಡಿ. ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ನಮ್ಮ ಊರಿನ ತಳಿಯ ಗಿಡಗಳಲ್ಲಿ ಒಂದೊಂದು ಗೊಂಚಲುಗಳಿರುವ ಕಾಳುಮೆಣಸು ಇರ್ತದೆ. ಇದು ಕಸಿಗಟ್ಟಿರುವ ತಳಿ. ಇದರಲ್ಲಿ ಮೂರು ಗೊಂಚಲುಗಳಿರುವ ಕಾಳುಮೆಣಸನ್ನು ನಾವಿಲ್ಲಿ ನೋಡ್ಬೋದು. ಅಪರೂಪಕ್ಕೆ ಒಮ್ಮೊಮ್ಮೆ ಎರಡು ಗೊಂಚಲುಗಳ ಕಾಳುಮೆಣಸು ಕಾಣಲಿಕ್ಕೆ ಸಿಗ್ತದೆ. ಅದನ್ನು ತುಳುವಿನಲ್ಲಿ ಅಮರ್ ಎಡ್ಡೆ ಮುಂಚೆ ಅಂತ ಹೇಳ್ತಾರೆ. ಮುಂದಕ್ಕೆ ಇದರಲ್ಲಿ ತುಂಬಾ ಪ್ರೋಸೆಸ್ಗಳಿದ್ದಾವೆ. ಅದನ್ನು ನಾವು ಮುಂದಿನ ಎಪಿಸೋಡ್ ನಲ್ಲಿ ನೋಡ್ತಾ ಹೋಗುವ. ನಿಮ್ಗೆ ಈ ಎಡ್ಡೆ ಮುಂಚಿಯ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಈ ವಿಡಿಯೋ ಹಾಸ್ಯದ ರೂಪದಲ್ಲಿ ಕೃಷಿಯ ಬಗೆಗಿನ ಒಂದಷ್ಟು ಮಾಹಿತಿ ನೀಡುವ ಪ್ರಯತ್ನ. ಇದನ್ನು ಯಾರು ಗಂಭೀರವಾಗಿ ಪರಿಗಣಿಸದಿರಿ.